ಫ್ರೆಂಡ್ಸ್, ಇವತ್ತು ನಾವು ಹೋಗ್ತಾ ಇದ್ದೀವಿ ನಮ್ಮ ಶರಣವರ ಹಳೆ ಮನೆಗೆ.
ಕೀಳಕ್ಕೆ ಕೆಲಸ ಇಲ್ಲ ಅಂದ್ರೆ ಹೋಗ್ಬಿಟ್ಟು ವೆಂಕಟಲಕ್ಷ್ಮಿ ಲಂಗ ಹೋಗಿ, ಪರಿಮಳ ನೈಟಿ ಹೋಗಿ, ಸುಶೀಲಮ್ಮನ್ ಸ್ಯಾರಿ ಹೋಗಿ ಅಂತ ಹೇಳಿದ್ದು.
Hi friends. Hi. ನಮ್ಮ ಹುಡುಗ ಈ ಮರನ ಹತ್ತುತ್ತಾ ಇದ್ದಾನೆ ಫ್ರೆಂಡ್ಸ್. ಫಸ್ಟ್ ಟೈಮು ಹತ್ತಾ ಇರೋದು.
ನಾನು ಮೇಲೆ ಹೋಗ್ತೀನಿ, ಕೆಳಗೆ ನೋಡ್ತಾರೆ. ಕಡ್ಕೊಂಡು ಹೋಗು. ಇಲ್ಲೆಲ್ಲ ಗಂಡು ಮಾಡ್ಬಿಟ್ಟಿರ ಮರಿ ಆಮೇಲೆ.
ಆಗತ್ತೆ.
ಶಾರ್ಪ್ ಇದೆ, ಯಾರಿಗೆ ಬೇಕು?
ಶಾರ್ಪ್ ಇದೆಯಾ? ಶಾರ್ಪ್ ಇದ್ರೆ ಏನು ಕಟ್ಟಾಗತ್ತೆ ನಿಂದು? ಸಾಮಾನು ಕಟ್ಟಾಗಲ್ಲ ಮರ ನಿಂದು.
ಚಡ್ಡಿ ಒಳಗಡೆ ಏನಿದೆ?
ಸೀರಿಯಸ್ ಆಗಿ ಕೇಳ್ತಾ ಇದೀಯ ಈ ಪ್ರಶ್ನೆನ?
ಚಡ್ಡಿ ಒಳಗಡೆ ಏನಿದೆ?
ಏ, ತಗೊಂಡೇನ ಕತ್ತಿನ?
ಕತ್ತಿ ಅಲ್ಲೇ ಇದೆ ಕಣ, ಕತ್ತಿ ಆಮೇಲೆ ಹಗ್ಗ ಹೇಳ್ಕೊತೀನಿ ಕೊಡು. ಓ, ನೋಡಿ ನೋಡಿ ನೋಡಿ, ಚಡ್ಡಿ ಕಾಣಿಸಲ್ಲ, ವಿಡಿಯೋ ಮಾಡ್ಕೊತಾನೆ.
ಹತ್ತತ್ತಿರ್ಲಿ, ಹತ್.
ಮಗ, ಪಕ್ಕದ ಮನೆ ಚೆನ್ನಾಗಿದೆಯಲ್ವಾ?
ಪಕ್ಕದ ಮರನ, ಆ ಪಕ್ಕದ ಮನೆ ಮರನ ನೀವು ಕದಿಯಷ್ಟು ಒಳ್ಳೇರಲ್ಲ ಬಿಡು. ಏನಾರು ಈ ತರ ಮರ ಹತ್ತಾನೆ.
ಹತ್ತಿತ ನಮ್ಗೆ ಸಿಕ್ಕಾಪಟ್ಟೆ ಚೆನ್ನಾಗತ್ತಿತ್ತು. ನಾನು ಹತ್ತಿದ್ದೆ ಮರೆ ಅವಾಗ.
ಅವಾಗ.
ಈಗ ಹತ್ತಕ್ಕೆ ಬರಲ್ಲ.
ಈಗ ಹತ್ತಕ್ ಬರಲ್ಲ. ಅವನು ಯಾವ ಕಡೆಯಿಂದ ಹೋಗ್ ಜಾಗ ಇದೆಯಲ್ಲ ನೋಡ್ತಾನೆ ಕಣೋ. ಮಗ.
ಹ್ಮ್.
ಓಪನ್ ಆಗ್ಬಿಟ್ಟಿದೆ.
ಓಪನ್ ಆಗಿದ್ರೆ ಹಂಗೆ ಒಂದು ಏರ್ಸ್ಬಿಡು.
ಹಿಂಗೆ ಏರ್ಸ್ಬಿಡ್ಲಾ?
ಹ್ಮ್.
ಗೆಳೆಯ, ಜೀವಂತ ಗೆಳೆಯ, ನಿನ್ನ ಮೇಲೆ ಪ್ರೀತಿ ಕಣೋ.
ಸವಿ ಸವಿ ಎಳ್ನೀರು.
ಚವಿ ಚವಿ ತುಪ್ಪ.
ಸವಿ ಸವಿ ಎಳ್ನೀರು. ಸರಿ ಇಡೋಣ, ಆಮೇಲೆ ಸುಸ್ತಾದ ಮತ್ತೆ ಕುಡಿಯೋಣ.
ಯಾವ್ದು ತರ್ತಿದ್ಯೋ?
ಓ ಮೈ ಗಾಡ್.
ಅಲ್ಲ, ಈಗ ಅದು ಹೋಗ್ಬಿಡ್ತಲ್ಲ ಮರೆ ಅದು.
ಅದು ಕಟ್ಟಾಯ್ತು ಕಣ್ರಿ ಸೌಕರ್ಯ.
ಅದು ನಾನೇನಾರ ಕಾರ್ ಕೊಟ್ಟಿಲ್ಲ ಅಂದ್ರೆ ಅಷ್ಟು ಹೊಡಿಯೋದು.
ಯಾವ್ದನ್ನ?
ಕಾಯಿನ.
ಕಾಯಿನಾ?
ಬೇರೆ ಏನೋ ಕೊಡ್ತೀಯ ಅನ್ಕೊಂಡೆ.
ಅನ್ಕೊಂಡ್ಬಿಟ್ಟೆ. ನೀನು ಗ್ರಾಮರ್ ಮಿಸ್ಟೇಕ್ ಎಲ್ಲ ಮಾಡ್ಬೇಡ ಗುರು. ಇಲ್ಲಿ ಚಂದ್ರಶೇಖರ್, ಇದು ಹತ್ರ ಇಟ್ಕೊಳ್ಳೋದಲ್ಲ, ದೂರ ಇಟ್ಕೋಬೇಕು. ಅದು ಕೊನೆ ಗೊನೆ ಹಿಂಗ್ ಬರ್ಬೇಕದು.
ಮೇಲೆ ಹಿಂಗೆ ಹಿಂಗೆ ಹೋಗ್ತೀವಿ ಅನ್ಕೊಂಡೆ.
ಮಗ, ಆ ಗೊನೆ ಬಿಡ್ಬೇಕಿತ್ತು ಕಣ್ ಚಂದ್ರು.
ಏನು ಮಾಡ್ತೇನೆ, ನಂಗೆ ಏನು ಅಂತ ಗೊತ್ತಾಗ್ತಿಲ್ಲ ಕಣ.
ಆ ಕಡೆ ಗೊನೆ ಇದೆಯೇನೋ? ಓ, ಇಳಿಸಿ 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 ಇಳಿಸು.
ಮಗ, ಅದಕ್ಕೆ ಕರೆಕ್ಟಾಗಿ ಲಾಕ್ ಮಾಡಿ ಇಳಿಸು ಗಟ್ಟಿ.
ಕರೆಕ್ಟ್.
ಏ, ಅಲ್ಲಿ ಕೆಳಗಡೆ ಕಾಯಿ ಅವಲ್ಲ, ಅಲ್ಲೇ ಕಟ್ ಮಾಡಿ ಬಿಸಾಕ.
ಬರಲ್ಲ ನಾನು ಮೇಲೆ.
ಶರತಾ, ಶರತಾ, ಆ ಫಸ್ಟ್ ಈ ಹಗ್ಗ ತಗೊಂಡೋಗಿ ಅದು ಕಟ್ಟು, ಕಟ್ಟಾಗಿ ಬಿಗಿಯಾಗಿ. ಅವಾಗ ಮೇಲ್ಗಡೆಯಿಂದ ಒಂದೇ ಒಂದು ಹೊಡ್ತಾ ಕತ್ತಿಯಲ್ಲಿ ಹೊಡೆದ್ಬಿಡು. ಇವ್ ನಿಧಾನ ಬಿಡ್ತಾನೆ, ಒಳ್ಳೆ ಬಾವಿ ಕೊಡಪನ ಬಿಟ್ಟಂಗೆ.
ಇಲ್ಲ, ನಾನೇ ಮೇಲೆ ಬರ್ಲಾ?
ಏನಿಲ್ಲ, ಜಸ್ಟ್ ನೀನ್ ಆ ಕಡೆಯಿಂದ ಹಗ್ಗ ಹಿಡ್ಕೊಂಡು ಇಳಿ, ನಮ್ಮ ಮೇಲೆ ಬಿಡು, ಹೋಗ್ತಾ ಇರ್ತಾನೆ ಸೀದಾ.
ಆ ಕಡೆ ಬೀಳುತ್ತ? Okay okay.
ಶರತ, ಕಾರಿ ಹಾಕೊಂಡು ಸಾಗರ ಹೋಗಿ ಮಾರೋಣ. 33 ರೂಪಾಯಿ ಇವತ್ತಿನ ಖರ್ಚಿಗೆ ದುಡ್ಡಾಗತ್ತೆ.
ಇವಾಗ ಖರ್ಚು ಮಾಡ್ತೀವಲ್ಲ, ಅದು ದುಡ್ಡಾಗತ್ತೆ.
ಇವತ್ತು ಹೋಗಿ ಖರ್ಚು ದುಡ್ಡು ಅಂದ್ರೆ gobi, fried rice, panipuri, ice cream ಎಲ್ಲ ತಿನ್ಬಿಡೋಣ ಅಲ್ಲ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸಾಕಲ್ಲ?
ಎಲ್ಲ ವೆಜ್ ಅಲ್ಲ, ಯಾರು ನಾನ್ ವೆಜ್ ಇಲ್ಲ.
ಹ್ಞೂ, ವೆಜ್ ವೆಜ್, ನಾವು ವೆಜ್.
ನಾವು ಹುಡ್ತಾಗಿಂದ ತೀರ್ಥ ಕುಡ್ದೇ ಇಲ್ಲ.
ಯಾವ ತೀರ್ಥನ?
ಈ ಲವ್ ಅಲ್ಲಿರೋದೆಲ್ಲ ಬರೀ ದುಃಖ, ಎಣ್ಣೆಲೆ ಇರೋದು ನಿಜವಾದ ಸುಖ.
ತೀರ್ಥಹಳ್ಳಿ ಅಂತೀನಿ, ವರದಹಳ್ಳಿಯಲ್ಲಿ ಕುಡ್ದಿಲ್ಲ.
ಉದ್ದ ಇದೆ, ಹಾಕ.
ನೀನು ಬೇಕಾದ್ರೆ ಮಲ್ಕೊಂಡ್ ಬರ್ಬೋದು ಅದ್ರಲ್ಲಿ, ಹಗ್ಗದಲ್ಲಿ. ಶ್ಶೆ, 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 ಮಲ್ಕೊಂಡಲ್ಲ, ಜೋತಾಡ್ಕೊಂಡ್ ಬರ್ಬೋದು ನೀನು ಬೇಕಾದ್ರೆ.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರು ಅನ್ಯಾಯ ಮಾಡಿಲ್ಲ ಅಣ್ಣ.
ಸಿಕ್ಕಾಕೊಂಡಿಲ್ಲ, ಸಿಕ್ಕಾಕಣತ್ ನೋಡೋದು.
ಯಾವ್ದು ಸಿಕ್ಕಾಕೊಳ್ಳುತ್ತೋ?
ಏ, ಲಾಸ್ಟಿಗೆ ಅಲ್ಲೆಲ್ಲರೂ ಸಿಕ್ಕಾಕೋಬಿಟ್ಟದ, ಹುಷಾರು.
ಯಾವ್ದು ಸಿಕ್ಕಾಕೊಳ್ಳುತ್ತೆ?
ಏನೇನೋ ಸಿಕ್ಕಾಕೋಗಿ ಏನೋ ಸಿಕ್ಕಾಕೊಂಡ್ರೆ ಕಷ್ಟ.
ಬಿದ್ದ ಚಂದ್ರ ತಲೆ ಮೇಲೆ ಬಿಡ್ಲಿ. ಅವ್ರ ಅಮ್ಮಂಗ್ ನಾ ಉತ್ತರ ಕೊಡ್ತೀನಿ, ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಅವ್ರಮ್ಮ.
ಇದು ಅದೊಂದು ಹಂಗೆ ಕಟ್ ಮಾಡಿ ಕೆಳ ಬಿಸಾಕು, ಅಷ್ಟೇ ಸಾಕು. ಅಲ್ಲೇ ಒಣಗಿದ ಕಾಯಿ ಇದಾವ ನೋಡು.
ಇಲ್ಲ, ಇದು ಚೆನ್ನಾಗಿದೆಯಾ ಮಗ ಇದು?
ಹಾ, ಅಡ್ಡಿಲ್ಲ. ನಾನು ಇದ್ದಾಗ ಚೆನ್ನಾಗಿತ್ತು, ಇವಾಗ ಹಂಗೆ ಕಟ್ ಕಟ್ ಕೆಳ, ಅಲ್ಲೇ ಕೈಯಲ್ಲಿ ಕಟ್ ಮಾಡಿ ಕೆಳ ಹಾಕು. ಒಣಗಿರೋದು ಬಿದ್ರೆ ಕೆಳ ಬೀಳ್ತೀರಾ, ಆಮೇಲೆ ಹತ್ಕೊ ಬರ್ಬೇಕಷ್ಟೇ. ಹಾ, ಅಷ್ಟೇ.
ನಾ ಸೂಪರ್ ಸ್ಟಾರ್.
ಅವನು ಇರೋ ಬರೋದ್ನೆಲ್ಲ ಬೀಳಿಸ್ತದನಂತ.
ಹೆಂಗಿದೆ ನೋಡು,
ಐ ಬಾರ ಹತ್ಲಗೆ ಅಗ್ರಹಾರದಲ್ಲಿ ಕುತ್ಕೊಂಡು ಎಳ್ನೀರು, ಈ ಕಡೆ ಕಾಯಿ, ಯಾವ್ದು ಬೇಕು? ಎಳ್ನೀರ್ ಕಾಯಿ, ಎಳ್ನೀರ್ ಕಾಯಿ.
ಪಾಪ ಅವರಿಗೆ ಹಿಂಸೆ ಆಗ್ಬಾರ್ದಲ್ಲ ಮಗ.
ಹಾ.
ಎಳ್ನೀರ್ ಮಾತ್ರ ಕುಡಿಬಾರ್ದು ನಾವು.
ಹೌದು.
ಎಳ್ನೀರ್ ಮಾತ್ರ ಕೊಡ್ಬಾರ್ದು ನಾವು. ಈ ಕಡೆ ಒಡ್ಕ ದೊಡ್ಡ ಬಾಟ್ಲಿ ಇಟ್ಬೇಡ.
ಹಾ.
ಅಣ್ಣ, ಎಳ್ನೀರು ಒಡ್ಕ ಮಿಕ್ಸ್ಡ್ ಕುಡ್ದ್ಬಿಡ್ರಿ.
ಈ ಕಡೆ ಬಾಳೆಹಣ್ಣು.
ಜಾಲಿ ಜಾಲಿ
ಜಾಲಿ ಜಾಲಿ.
ಏನ್ ಕುಡ್ದ್ಬಿಟ್ಟು ಬಾಯಿಗೆ ಬಂದಂಗ್ ಮಾತಾಡ್ತಾ ಇದ್ದೆ?
ಏನಿಲ್ಲ ಬಾ, ಎಣ್ಣೆ ಏಟಲ್ಲಿ ಏನಾನು ಮಾತಾಡ್ಬಿಟ್ಟೆ.
ಜಾಲಿ ಜಾಲಿ, ಫುಲ್ ಖಾಲಿ ಖಾಲಿ.
ಮಗ ಒಂದೇ ಕಡೆ ನಾನು
ಆಯ್ತಾನ ಶರದಾ?
ಹಗ್ಗ
ಹಂಗ ಹಂಗೆ ಕೆಳ ಹಾಕ್ಬಿಡು.
ಏ ತುದಿ ಮೇಲೆ ಕಡೆ ಕೆಳಗೆ ಹೇಳ್ಕ.
ಎಳ್ಕೋಬೇಕಾ? ಸರಿ ಸರಿ.
ಈ ಕಡೆ ಈ ಕಡೆ.
ತಡೆ, ಬೀಳ್ಸ್ಬೇಡ, ತಡಿಯೋ.
ಓ ಕಾಯಿಗೆ ಎಲ್ಲ ಬಿಡಿಸ್ಬೇಡಪ್ಪ.
ಏಯ್ ಚಂದ್ರು, ಹೋಗೋ.
ಹೋಗೋ.
ಇಳ್ಸೋ, ಈ ಕಡೆ.
ಕ್ಯಾಚ್ ಇಟ್ಕೋ, ಕ್ಯಾಚ್ ಇಟ್ಕೋ.
ತಲೆ ಮೇಲೆ ಕಾಯಿಗೆ ಬಿಡಿಸ್ಬಿಟ್ಟೆ ಬರ.
ಏ, ಅದು ಇಷ್ಟೇ ಕಣ.
ಏ, ಕರೆಕ್ಟಾಗಿ ಇಟ್ಕೊಳ್ಳೋ.
ಹಗ್ಗ ಹಿಡ್ಕೊಂಡು ಈ ಕಡೆನೇ ಬರೋ ಚಂದ್ರು. ಹಾ, ತಗೋಬಾ, ಹಿಂಗೆ ತಗೋಬಾ, ಹಿಂಗೆ ತಗೋಬಾ ಚಂದ್ರು.
ಏ ನೀನು ಬಿಡ, ಸ್ವಲ್ಪ ಲೂಸ್ ಬಿಡ.
ಹಾ, ಹಿಂಗೆ ಹಿಂಗೆ ತಗೋಬಾ, ಈಗ ಎತ್ಕೋಬಾ ಹಂಗೆ.
ಹಗ್ಗ ಸಮೇತ ಲೂಸ್ ಬಿಡು ಹಗ್ಗ.
ಬಿಡು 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 ಬಿಡು. ಎಷ್ಟು ಕೆಜಿ ಇದೆ? ಒಂದು 50 ಕೆಜಿ ಇದೆಯಾ?
ಬಂದ್ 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 ಬಂದ್, ಬಿಡು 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 ಬಿಡು. ಮುಕ್ಕಳದೆ ಸಾಕಣೋ.
ಎಂತಾಯ್ತು?
ಓಯ್, ಈಗ ಒಂದು ಗಾಡಿಗೆ ಹಾಕ್ಬಿಡ ಡೈರೆಕ್ಟ್.
ಗಾಡಿಗೆ ಹಾಕ್ಬಿಡು ಡೈರೆಕ್ಟ್.
ಇದೆಲ್ಲ ಸ್ಕೂಟಿ.
ನಕಲಿ ಮಾಡಷ್ಟು ಭಾರ ಇದೆಯಾ? ಓ ಮೈ ಗಾಡ್.
ಇವತ್ತು ಒಂದು ಹೆಣ ಬರ್ಬೇಕಾದ್ರೆ ನಾಲ್ಕು ಜನ ಬೇಕು ಅಂತಾರೆ. ಅಂತದ್ರಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮನ ಒಬ್ಬೇ ಒಬ್ಬ ವ್ಯಕ್ತಿ ತನ್ನ ಹೆಗಲ ಮೇಲೆ ಹೊತ್ಕೊಂಡು ಯಶಸ್ವಿಗೊಳಿಸಿದ್ದಾನೆ.
ಒಂದ್ ಟೈಮಲ್ಲಿ ಎಂತ ಮಾಡ್ತಿದ್ದೆ ಅಂದ್ರೆ, ಈ ದೊಡ್ಡ ದೊಡ್ಡ ಕಲ್ಲು ಬರ್ತಾವಲ್ಲ, ಅದಲ್ಲ, ಜಂಬಿಡಿಕೆ ಕಲ್ಲು, ಅದನ್ನ ಎತ್ಕೊಂಡು ಸಾರ್ವೆ ಮೇಲೆ ಹತ್ತಿ, ಸಾರ್ವೆ ಮೇಲೆ ಅಲ್ಲ, ಏಣಿ ಮೇಲೆ ಹತ್ತಿ.
ಹೌದು.
ಇಲ್ಲ ಇಲ್ಲ, ಆಮೇಲೆ ಗಾಡಿ
ಕೊಡ್ತಿದ್ದೆ.
ನನ್ನ ಮೇಲೆ ಆಣೆ ಇಟ್ಟಳು.
ಇಲ್ಲ, ಆಮೇಲೆ ತರ್ಸ್ಕೊಳ ಗಾಡಿನ.
ಸದ್ಯಕ್ಕೆ ಇಲ್ಲೇ ಎಲ್ಲಾರು ಮೂಲೆಯಲ್ಲಿ ಇಟ್ಬಿಡು.
ಮಗ ಸುಮ್ಮನೆ ಇಳಿಸ್ಬೇಡ ಅಂತ ಅಡಿಕೆ ಒಳಗಡೆ ಮತ್ತೆ ಎತ್ತಿ ಹಾಕುವಷ್ಟು. ಚಂದ್ರು, ಕೀಯಲ್ಲಿ ಇಟ್ಟಿದಿ.
ಇಲ್ಲ ಅಂತ ಅಷ್ಟು ಎಲ್ಲಿ ಹೋದದು? ಅದು ಅಗ್ರಹಾರ ಹೋದ? ಏ ಅದು ತಗೋತೋಣ. ಎಲ್ಲಿ ಹೋಗಂತ ಹೋಗಿ ಡಿಕ್ಕಿ ಓಪನ್ ಮಾಡಿ.
ಮಗ ವೇಟ ಇಲ್ಲ ಮಗ, ಏನಿಲ್ಲ. ನೀನು ವಿಡಿಯೋ ಮಾಡ್ತಿದ್ಯಾ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ. ಇಲ್ಲ ಅಂದ್ರೆ ಇಲ್ಲೇ ಹೊತ್ತಾಗ್ಬಿಡ್ತಿದ್ದೆ. ನಾ ಇಳಿಸ್ಕೋಬೇಕು, ನಾನು ಒಬ್ಬನೇ ಎತ್ಕೊಳಕ್ಕಾಗಲ್ಲ. ಎಲ್ಲಿದೆ ಇದ್ರದ್ದು?
ಇರ್ಬೇಕು ಇರುವ ಇದೆ ನೋಡು. ಸಿಕ್ಕಾಪಟ್ಟೆ ಇದೆ. ಸಾಕು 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 ಸಾಕು.
ಚಂದ್ರದ್ ಇವತ್ತು ಪಾರ್ಟಿಗೆ ಆಯ್ತಲ್ಲ, ಹೆಂಗು ಪಾರ್ಟಿ ಪಾರ್ಟಿ ಅಂತಿದ್ದ.
30 ಎಳ್ನೀರಿದೆ.
ನಾಳೆ ಎಲ್ಲಿಗೋ ಹೋಗ್ಬೇಕು ಅಂತಿದ್ಯಲ್ಲ ಅದು.
ಹಾ, ಇಳ್ದ ಇಳ್ದ.
ಅವರಿಗೆ ದೊಡ್ಡದೇ ಐತೆ, ಅವ್ರ ಹತ್ರ ಕೇಳೋಣ.
ಸಾಮಾನ್ ತರ ಕಾಣ್ತಿಲ್ಲ ಅದು.
ಯಾರ್ದು? ಶರತಂದ.
ದೊಡ್ಡಪ್ಪ.
ಮಗ, ಇಲ್ಲೆಲ್ಲ ಹಾವು ಇರ್ತಾವ.
ಹಾವ ಹಾವು ನಾವು ಬಂದಿರೋದಕ್ಕೆ ಓಡೋಗಿರುತ್ತೆ ಬಿಡು.
ನೀನ್ ಬಂದ್ಮೇಲೆ ಓಡೋಗ್ದೆ ಇದ್ದಿತ್ತಾ ಹೇಳು?
ಯಾವ?
ಆದ್ರೂ ಸಂಡೆ ಇವತ್ತು ತುಂಬಾ ಫಂಡೆ ಆಗ್ಬಿಟ್ಟಿದೆ.
ಸುಮ್ಮನೆ ಮನೇಲಿ ಇದ್ದಿದ್ರೆ ಟೈಮ್ ಪಾಸು ಆಗ್ತಿರ್ಲಿಲ್ಲ.
ತಿಂಗಳಾಗಿತ್ತು ಕಣ ಈ ತರ ಎಲ್ಲ ಸಣ್ಣ ಪುಟ್ಟ ತಮಾಷೆ ಮಾಡಿದೆ. ಎಲ್ಲ ನಮ್ಮ ಹುಡುಗರು. ಒಬ್ಬ ಬೆಂಗಳೂರದ ರಕ್ಷೆ ನಾನು ಅವ್ನು ಇದ್ದಿದ್ರೆ ಅಷ್ಟೊತ್ತಿಗೆ ರಕ್ಷೆ ಇದ್ದಿದ್ರೆ.
ರಕ್ಷಿ ನೋಡಿದ್ದೀನಿ ಕಣ ನಾನು.
ನೋಡಿದ್ಯಾ?
ಅವನು ಇದ್ನಲ್ಲ ಹೋದ್ಸಲ.
ಅವ್ನು ನಮ್ಮ ಪಾಪು ಕಣ್ರ ಅವನು.
ಓ, ಎಲ್ಲಿ? ನೀ ಏನಕ್ಕೆ ಬಂದೆ ಕೈ ಬಿಡ್ಸ್ಕೊಂಡು? ಹೌದಾ, ಸರಿ ಸರಿ.
ಎಲ್ಲಿದೆ?
ಆ ಕಡೆ ಮೂಲೆ, ಆ ಕಡೆ ಮೂಲೆ.
ಅವ್ರಿಗೆ ಸ್ವಲ್ಪ ಕ್ಯಾಪ್ಚರ್ ಮಾಡಿ ಬರು.
ಏ ಕೆಲ್ಸದವ್ರೆ, ಇಲ್ಲೊಂಚೂರು ನೋಡ್ರಿ. ಬಿದಾಬಿಟ್ಟ ಎಂತದ್ದು ಗೊನೆ. ಅಲ್ಲೂ ಮಧ್ಯದಲ್ಲಿ ಒಂದಿದೆ, ಚೆನ್ನಾಗಿದೆ ಗೊನೆ, ದೊಡ್ಡದಿದೆ.
ಅಲ್ಲಲ್ಲ.
ಹಾಂ, ಅಲ್ಲಿ ಅಲ್ಲಿ. ಹಾಂ, ಇಲ್ಲಿ ಬೇರೆ ಯಾವುದು ಗೊನೆ ಇಲ್ಲಲ್ಲ?
ಇಲ್ಲ ಇಲ್ಲ.
ಇದು
ಅದು ಬಂದಿಲ್ಲ ನೀನು.
ಅದು ಬಂದಿಲ್ಲ.
ಹಾಂ, ಇಲ್ಲ, ಅದಾಗಬೇಕು.
ಅಂದ್ರೆ ಇದು ಮುಂದ್ಗಡೆ ಇದು ನೋಡ್ತೀರಣ್ಣ, ಇದು ಇದು ಹಾ, ಇದು ನೋಡಿ ಗೊತ್ತಾಗತ್ತಾ?
ಅಂದ್ರೆ ಹಿಂಗೆ ಕಾಯಿ ಹಿಂಗೆ ರೌಂಡ್ ಬರ್ಬೇಕು. ಹಿಂಗೆ ರೌಂಡ್ ಬಂದರೆ.
ರೌಂಡ್ ಬಂದ್ರೆ ಮಾತ್ರನಾ?
ಇದೊಂದು ಕೊಟ್ಕೊಡ್ಲಾ?
ಇದು ಎಷ್ಟನೇ ಗುಣ ಇದು? ನಾಲ್ಕನೇ.
ಆಗಿದ್ರೆ ಕಟ್ಕೊಡ್ರಿ, ಹೆಂಗ ಮಂಡಿ ಹಾಕ್ತೀವಿ.
ಮಂಡಿ ಹಾಕ್ತಿರಲ್ಲ.
ಹಾಂ.
ಇಲ್ಲ, ಖರ್ಚಿ ಕಾಸಾಗ್ಲಿ ಅಂತ ಮಂಡಿ ಹಾಕ್ತಿರೋದು.
ಸುಮ್ಮನೆ ಯಾರು ಇಲ್ಲೆಲ್ಲ ವೇಸ್ಟ್ ಹಾಕಿದ್ರಿ ಎರಡೆರಡು. ಈಗ ನೋಡ್ರಿ, ಒಂದೆರಡು ಕೊನೆ ಎಲ್ಲ ಒಡೆದು ಎಲ್ಲ ಸುಮಾರು ವೇಸ್ಟ್ ಅದು.
ಹಾಂ.
ನಾವು ಹಣ್ಣು ಮಾಡ್ಕೊಂಡು ತಿನ್ನೋಕೆ ಬರಲ್ಲ, 2 ದಿವಸ ಹಣ್ಣಾಗುತ್ತೆ ಅದು.
ಹೌದಾ?
ಅಲ್ಲಿ ಎರಡು ಕೊನೆ ಇದೆ, ಅಲ್ಲಿ
ನಾವೊಂದು ಇಟ್ಕೋತೀನಿ ತಗೋ.
ಬೇಡ ಬೇಡ, ಹಿಡ್ಕೊತೀನಿ ಬಿಡು.
ಬಾಳೆ ಬೇಕು ಅಂದ್ರೆ ಅಂತಂದ್ರೆ.
ಹಾಂ, ಬಾಳೆಲೆ ಬೇಕು ಅಂದ್ರಪ್ಪ ಅವರೇ. ನಮ್ಮ ಅಪ್ಪಾಜಿ ಹೇಳಿದ್ರು ಬಾಳೆಲೆ ಬೇಕು ಅಂತ, ಎಂತ ಹಬ್ಬಕ್ಕೇನೋ ಬೇಕು ಅಂತಿದ್ರು.
ಯಾವ ಹಬ್ಬಕ್ಕೆ? ಯಾವ್ದು?
ನನಗೂ ಗೊತ್ತಾಗಿಲ್ಲ, ಯಾವುದೋ ಪೂಜೆ ಅಂತಿದ್ರಪ್ಪ. ಹಾಂ, ಆ ಪೂಜೆಗೆ.
ಅದಕ್ಕೆ ಇರ್ಬೇಕು.
ಹ್ಞೂ.
ಇಲ್ಲಾಂದ್ರೆ ಅಲ್ಲೇ ಏನೋ ಇದ್ರೆ ಪ್ರಯೋಜನ ಇಲ್ಲ. ಅದು ನೀರು ಬಿಡ್ತಾ.
ಅಲ್ರಿ, ನಾಲ್ಕು ಗುಣೆ ಕೊಯ್ದಿದ್ದಾನೆ, ಇನ್ನೊಂದು ಗುಣೆ ಎಲ್ಲ ಮಿಸ್ಸಿಂಗ್ ಅಲ್ಲ?
ನಾಲ್ಕು ಅವ್ರಿಗೆ ಎರಡು ತೊಗೊಂಡೋದ್ರಲ್ಲ.
ಐದು ಗೊನೆ ಇರ್ಬೇಕು.
ಅಲ್ಲೊಂದಿದೆ.
ಅಲ್ಲೊಂದಿದೆ.
ಅವ್ರು ಎರಡು ಬಂದ್ರ?
ಅವ್ರು ಎರಡು ತಂದ್ರ?
ಹಾಂ, ಎರಡು ತಗೋದ್ರು ಅವರು.
ಒಟ್ಟು ಐದು ಆಯ್ತಾ?
ಅಂದ್ರೆ ಐದು ಗೊನೆ.
ಐದು, ಇಲ್ಲೊಂದಿದೆ, ಆರು.
ಹ್ಞೂ.
ಇಲ್ಲ, ನಾ ಕರ್ಕೊಳ್ಳೋ ಇದು.
ಯಾವುದು? ಹೌದಾ? ನಾವು ನೋಡಿದ್ದು ಅಲ್ಲೊಂದು ಮಿಡ್ಲಲ್ಲಿ ಒಂದು ನೋಡಿದ್ವಿ, ಚೆನ್ನಾಗಿದೆ ಅದು.
ಹ್ಞೂ ಹ್ಞೂ ನೀರು ಬೇಕಾಯ್ತು ಮರೆ.
ನೀರು ಬೇಕಾ? ತಗೋರ್ಲ ನಾವಾಗಿ?
ಅಲ್ಲ.
ಹಾಂ.
ಇದಕ್ಕೆ.
ಇದಕ್ಕೆ ಹೌದು, ನೀರಿಲ್ಲ ಎಂತ ಬಿಡ್ಲ ಎಂಥದ್ದು?
ಇರೋದು ಸದ್ಯ ಬೇಡ ಅಂದೆ.
ಬೇಡ ಅನ್ನೋಕೆ ಫುಲ್. ನಾ ಬೆಳಗ್ಗೆ ಬಂದ ತಕ್ಷಣ ನೋಡಿದೆ, ಎಲ್ಲ ಒಣಗಿ ಹೋದಂಗಾಗಿತ್ತು.
ಆಮೇಲೆ ಇದು ಜೆಟ್ಟೆಲ್ಲ ಸರಿ ಮಾಡ್ಕೋಬೇಕಾ?
ಹಾಂ.
ಒಂದಿಷ್ಟೆಲ್ಲ ಪೈಪ್ ಕಟ್ ಮಾಡಿಟ್ಟೇನಿ.
ಹಾಂ.
ಈಗ ಊಟ ಬೇಡ.
ಹಾಂ.
PVC pipe ಹಿಂಗೆ ನಟ್ಟು ಇದು ಮಾಡೋದು.
ಹ್ಞೂ. ಹಾಂ, ಇದೇ ಗೊನೆ ಹಿಡಿದ್ದು. ಗೊನೆ ಭಾರಿ ಚೆನ್ನಾಗಿತ್ತು.
ಕೊಡ್ರಿ, ನಾ ತಗೋಗ್ತೀನಿ.
ಒಂದು ಬಗ್ಗೆ ತಗೊಂಡೋಗ್ತೀನಿ. ಏನದು ಬಟನ್ದು?
ಈ ಸೈಜ್ ಇರ್ಬೇಕು ಕಣೆ.
ಯಾವ ಸೈಜು ಶರಣು?
ಇದು ಎರಡು.
ತಾತ ಏನಾರ ಬಂದಿದೆ ಇಲ್ಲಿಗೆ?
ಬಾಳೆಗೊನೆ ಗೊತ್ತಿಲ್ಲ, ಇಲ್ಲೊಂದು ಬಾಳೆಗೊನೆ ಐತೆ, ತಗೊಂಡು.
ಸಾಮಾನು ಸಾಮಾನು
ಮಗ ಎತ್ಕೊಂಡು ಹೋಗ್ಬೇಕು ಅದನ್ನ.
ಕೈಯಲ್ಲಿ ಹಂಗೆ ಇಟ್ಕೊಂಡು ಆ ಕಡೆ ಪಾಸ್ ಮಾಡಿ ಇಟ್ಟಿರು ಸಾಕು. ಜಸ್ಟ್ ಸಾರ್ವೆ ದಾಟಿ ಪಾಸ್ ಮಾಡಿ ಇಟ್ಟಿರು ಸಾಕು.
ಏ?
ಯಾ.
ಶಕ್ತಿ.
ಶಕ್ತಿಮಾನ್.
ಶಕ್ತಿಮಾನ್.
ಎಲ್ಲಿ ನೋಡಿದ್ರು ಸಮರ್ಥನೆ ಕಾಣ್ತಾನೆ ಕಣ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಮರ ಇಲ್ಲಿ ಹೋಗ್ಬೇಕಾರ ಇಲ್ಲಿ.
ಆ ಕಡೆ ಇಟ್ಟಿರ, ಆಮೇಲೆ ನೋಡೋಣ. ಓ ದೊಡ್ಡಪ್ಪನ ಆ ಸಂಧಿ ಹುಡ್ಕೋ, ಎಲ್ಲರೂ ಸಿಗ್ತಾರೆ. ಹಾ.
ಶರತ, ನಮ್ ದೊಡ್ಡಪ್ಪ ಎಲ್ಲ ಆಯ್ತು ಅಲ್ಲ ಮರ, ಇಲ್ಲಿ ಹೆಂಗ್
ನಿನ್ ದೊಡ್ಡಪ್ಪ ನಿನ್ನ ಹತ್ರ ಇಲ್ಲನಾ?
ನಾನ್ ರೀಲ್ ಅಲ್ಲಿ.
ನಾನ್ ರೀಲ್ ಇಲ್ಲಿ.
ಇಲ್ಲಿನ ಅಲ್ಲಿನ. ಬಾ ಬಾ, ಮುಂದೋಗಿ ಬನ್ನಿ. ಗಾಡಿ ಬ್ಯಾನ್ ಬಿಡೋದ.
ಹೊಡಿತಾರಪ್ಪ.
ಏಯ್, ಬಾರೋ ಇಲ್ಲಿ. ನಮ್ಮ ತೋಟ ನುಗ್ಗಿ ಎಲ್ಲಿರ್ತದೆ ನಾನು ನೀನು? ನಮ್ಮ ತೋಟಕ್ಕೆ ನುಗ್ಗಿ.
ಮಗ ಫೋನ್ ದೊಡ್ಡಪ್ಪ, ದೊಡ್ಡಮ್ಮ.
ಯಾರು ಫೋನ್? ಯಾರು ದೊಡ್ಡಪ್ಪ, ಯಾರು
ಉಸ್ಮಾನ್, ಅಪ್ಪು, ಅಭಿ. ಜನ ತುಂಬಾ ನಿಮ್ಮ ಫೋನ್ ಮಾಡ್ತಾರಲ್ಲ.
ಹಾ. ಮಚ್ಚೆ. ಸರಿ ಡಾರ್ಲಿಂಗ್, ದೀಕ್ಷೆ ಚೂರು ಹಿಡ್ಕೊ ಮಚ್ಚೆ.
ಆಕಾಶಿ ಅಲ್ಲ, ಪ್ರಸಾದ್ ಸಮರ್ಥ ಕಣ.
ಸಮ್ಮು ಆ, ಬಾ.
ಬಗೀರ ನನ್ನ ಕಡೆ ಕರೆಕ್ಟ್ ಗೊತ್ತಾ?
ನೀ ಯಾವಾಗ ದೀಕ್ಷೆ ಅಂದ್ಯಲ್ಲ, ದೀಕ್ಷೆ ಹೆಸರೇ ಬಾಯಿಗೆ ಬಂತು. ಹಾ.
ದೀಕ್ಷೆ ಅಲ್ಲ ಮಗ, ರಕ್ಷಿ ಅವನು.
ರಕ್ಷಿನಾ?
ಬಗೀರ, ಬಗೀರ ಕಣ ಅವ್ನು, ಸಮರ್ಥ ಬಗೀರ.
ಯಾರು? ಕುಮಾರಣ್ಣನ? ರಾಮನಗರ ಕುಮಾರಣ್ಣ.
ಆ ಕಡೆ ಅಣ್ಣ ಎಲ್ಲಿದ್ರಿ?
ನಾ ಎಲ್ಲಿಂದ ಬಿತ್ಕೋಬೇಕು? ಅವ್ರಿಗೆ ಹುಡುಗರಿಗೆಲ್ಲ ಗೊತ್ತಿಲ್ಲ, ಅದು ಸಾಹಸ ಗೊತ್ತಿಲ್ಲ.
ಕತ್ತಿ ಗಿತ್ತಿ ಕೆಳಗೆ ಹಾಕಿ ಮತ್ತೆ ಈ ಕಡೆ ಮೇಲೆ
ಈ ಕಡೆ ತಗೊಳ್ಳಿ, ಈ ಕಡೆ ತಗೊಳ್ಳಿ.
ಹೋಗ್ತೀರಾ?
ನೀನ್ ಬರ್ಬೇಡ ಸಮರ್ಥ, ಎಂತ ಬರ್ತೀಯಾ? ನಾ ಸುಮ್ಮನೆ ನಿಮ್ ಜೊತೆಗೆ.
ಹಾ, ಸುಮ್ಮನೆ.
ಕತ್ತಿ ಗಿತ್ತಿ ತಿರುಗಬೇಕಾ ಬಿದ್ದು ಬಿಟ್ಟಾಯ್ತು. ಏ, ಒಂದು ಕೈ ಬಿಟ್ಟು.
ಕತ್ತಿ ಸಣ್ಣದಾತು.
ಕತ್ತಿ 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 ಕತ್ತಿ.
ಬಿಡಲ್ಲ ಬಿಡಲ್ಲ, ಹಿಂಗಲ್ಲ.
ಏ ಕಾಣ ಕಾಯಿ ಬಿಡ್ರಿ, ಅಲ್ಲೇ ಇರ್ಲಿ ಮರ, ಯಾರಿಗೆ ಬೇಕು ಅಡ್ಗೆ ಅದು?
ಏಯ್ ಏಯ್.
ಅಡಿಕೆ ಇದೆ ಇದ್ರಲ್ಲಿ ಇದು.
ತಗೊಳ್ಳ, ಅದು ಹತ್ತ.
ಬರ್ರಿ ಬರ್ರಿ. ಏ ಶರದಾ, ಶರದಾ.
ಏ ಮುರಿದೋಗತ್ತ ಕಣ.
ಸಮ ಸಮ. ನಾಲ್ಕು ಅಲ್ಲಿ ದೊಡ್ಡ ಕೊಡು.
ಹೇಳಿರಾ?
ಹಾಂ, ಎರಡನೇರು.
ಮುರಿಯಲ್ಲ.
ಹರಸಾಹಸನ್ನು ಮಾಡುತ್ತಿರುವ ನಮ್ಮ ಎಂಥದ್ದು ಸಾಗರದ ಮರ ಹತ್ತವನು ಯಾವನವನು ಕಲ್ಲೆಲ್ಲ ಹತ್ತಾನಲ್ಲ.
ಕಣೋ, ಕೋಳಿ ಬಿಟ್ಟಿರ್ವಿ.
ಮಂಜ. ಇರುವೆ ಕೆಳ ಮಾತ್ರ ಕಣ, ಮೇಲಿಲ್ಲ. ಚಗಳೆ ಮೇಲಿಲ್ಲ, ಕೆಳ ಮಾತ್ರ ಅದು.
ವಾ.
ದೊಡವ.
ನಾನವ ಎರಡೇ ಟೊಮೆಟೊ ಹಣ್ಣು.
ಹಾ.
ನಂಗೆ ಏನು ಗೊತ್ತಿಲ್ಲ ಸರ್, ನನ್ನ ಇದೇ ಎರಡು ನಿಂಬೆ, ಎರಡು ಟೊಮೊಟೊ, ಒಂದು ಹೆಚ್ಚಿಟ್ಟು. ಇಲ್ಲ. ಆ ಕಡೆಯಿಂದ ಕೊಡ್ಬೇಕಾ, ಈ ಕಡೆಯಿಂದ ಕೊಡ್ಬೇಕಾ?
ಹೆಂಗಾರು ಓಕೆ, ಇಲ್ಲೇ ಕೊಡು ಬಾ.
ಸಾಕ ಎರಡು. ನನ್ನಿಂದ ಒಂದು ಎಕ್ಸ್ಟ್ರಾ ತಗೊಳ್ರಿ. ಅಲ್ಲ, ನನ್ನಿಂದ ಒಂದು ಎಕ್ಸ್ಟ್ರಾ ತಗೊಳ್ರಿ.
ಸಂತೋಷ ಅಣ್ಣ ಕೊಡ್ರಿ. ಅವ್ರಿಗೆ ಬೇರೆ ಹುಷಾರಿಲ್ಲ.
ಹುಷಾರು. ಸಾಕಾ? ಹಾಂ ಸರಿ, ಇರಲಿ ಬಿಡಿ, ತುಂಬ thanks.
ಸಮಾಜ ಜೀವಿ, ಸ್ನೇಹ ಜೀವಿ, ಇನ್ಯಾವ ಜೀವಿನೋ ಗೊತ್ತಿಲ್ಲ.
ಅಯ್ಯೋ, ಹಾಕೊಂಡು ರುಬ್ಬುತ್ತವ್ರಪ್ಪ.
ಏ ಹತ್ತದ್ನಾ? ಎಲ್ಲೋದ ಅವನು ಕಳ್ಳನ ಮಗ? ಅದೇ ಹಗ್ಗ ಕಟ್ಟಕ್ ಹೋಗಿರಿ. ಹಾ, ಅದೇ ಕೆಳಗಡೆದ್ ಮಾತ್ರ. ಇಲ್ಲಿ ನಾಲ್ಕು ಬಿದ್ದವಲ್ಲ, ಇವೆಲ್ಲ ಆರ್ಸ್ಕೋಬೇಕು ಲಾಸ್ಟಿಗೆ.
ಅಲ್ಲೋ, ಇದು ಅವ್ರು ಹಾಕ್ತಂದ್ರು ಎಂತಾಯ್ತು?
ಅದೇ ಅದ್ ಕಟ್ಟಕ್ಕೆ ರಬ್ಬರ್ ಬ್ಯಾಂಡ್ ಏನೋ ತರಕ್ ಹೋಗಿರ್ಬೇಕು.
ಅಲ್ಲ, ಇದು ಹಿಂಗೆ ಕಟ್ಟತ್ತ?
ಗಾಡಿ ಎಲ್ಲ ಹಾಕಿ ಮತ್ತೆ ವಾಶ್ ಮಾಡ್ಬೇಕು ಗಾಡಿನ.
ಇದು ಹಿಂಗೆ ಕಟ್ತಾನೆ ಇದು.
ಬಾ, ಈಗ ಕಟ್ತಾರೆ ನೋಡು.
ಇದು ಇಲ್ಲಿಗೆ ಹಾಕಿ ಇದನ್ನ ಲಾಕ್ ಮಾಡ್ಬೇಕು ಇದಕ್ಕೆ.
ಈಗ
ಇದಕ್ಕೆ ಲಾಕ್ ಮಾಡ್ಬೇಕು.
ಇವಾಗ ಕರೆಕ್ಟಾಗಿ ಕಟ್ತಾರೆ ನೋಡು.
ಈಗ ಅದು ಪಿಚ್ಚೋಗಲ್ಲ. ಅಯ್ಯೇ, ಟ್ಯೂಬಲ್ಲೆಲ್ಲ ಕಟ್ಟ.
ಈ ಒಂದು ಟೈಮಲ್ಲಿ ಇದನ್ನ ನಾನೆಲ್ಲ ಮಾಡಿದ್ದೆ, ಈಗೆಲ್ಲ ಮರ್ತೋಗ್ಬಿಟ್ಟಿದೆ. ಅದು ನಾನು ಒಂದು 32 33 ವರ್ಷ ಇರ್ಬೇಕಾದ್ರೆ ನನಗೆ ಇದೆಲ್ಲ ಅನುಭವ ಇತ್ತು. ಈಗ 18, ಈಗ ಒಂದು 23 24 ವರ್ಷ ಅಲ್ಲ, ಅದಕ್ಕೆ ಹಿಂಗಾಗಿತ್ತು.
ಅರಳು ಮರಳು ಅಂತಾರಲ್ಲ ಹಂಗೆ.
ಅದಿದೆ.
ಶರತ ಬಂದ ಮರತ್ತೇನೆ ಮೆರದಲ್ಲಿ.
ಓಡೋಗೇನೆ.
ಅವನು ಒಂದೆರಡು ಎಳ್ನೀರು ಖಾಲಿ ಮಾಡ್ಕೊ ಬಂದ.
ಹಾ.
ಅವಾಗಿಂದ ಎಳ್ನೀರು ಕುಡಿತಾನೆ ಇದಾರೆ ಕಣ.
ಮಚಿ.
ಎಳ್ನೀರು ಕುಡ್ದಿಲ್ಲ.
ಮಚಿ.
ಥಂಡಿ ಆಗ್ಬಿಟ್ಟತೋ.
ಅಲ್ಲ.
ಏ ಚಂದ್ರು, ಚಂದ್ರು, ಏ, ಹಾ, ಏನ್ ಮಾಡ್ತಾ ಇದೀರಾ?
ಓ ಅಣ್ಣ ಬಲ್ಲ.
ಹಾ.
ಶರತ ಹೊಡ್ತೀನಂದ್ರೆ ಟೀಮ್ ಕಣ ಇದು.
ಸಿಂಗಲ್ ಆಗಿ ನೀನು ಒಬ್ನೇ ಮಾಡೋದಾದ್ರೆ ಏನದು? ಹಾ. ಶರತಾ, ಬೇಡ ಹೇಳ್ತಾ ಇದೀವಿ. ಒಗ್ಗಟ್ಟಲ್ಲಿ ಹೊಡೆದು ಬಿಡ್ತೀವಿ ಆಮೇಲೆ.
ಅಲ್ಲಿ ಹೋಗ, ಅಲ್ಲಿ ಇತ್ತಾಗ ಹೋಗ. ಓಯ್.
ಎಂತದ?
ಅಲ್ಲಿ ಇದು.
ಅದೇ.
ತಗೋಬರ.
ಅಂಗಡಿ ಕ್ಲೋಸ್ ಆಗಿದೆ ಕಣ.
ನಿಂಗೆ ಅವಾಗಲೇ ಹೇಳಿಲ್ಲ?
ಅವಾಗಲೇ ತಗೊಂಡು ಇಟ್ಕೋಬೇಕಿತ್ತು. ಅಂಗಡಿ ಹೋಗ್ಬಿಟ್ಟವ್ರು ಅವರು. ಅಲ್ಲಿ ಇದು ತೋಟಕ್ಕೆ ಹೋಗಿದ್ದಾರೆ ಅನ್ಸುತ್ತೆ.
ಓಪನ್ ಮಾಡ್ಸು.
ಇವಾಗ ಓಪನ್ ಮಾಡ್ಸೋಣ, ಫಸ್ಟ್ ಬರ್ರಿ. ಅಯ್ಯೋ ಬರ್ರ ಬರ್ರ ಬರ್ರ, ಏ ಬರ್ರ, ಏ ಮೇಲೋಗ್ತಿದೆ ಬರ್ರಿ. ಏ ತಮಾಷೆ ಅಲ್ಲ ಕಣ, ಏನದು ತಮಾಷೆ ಮಾಡ್ತಿದ್ದೀರಾ ಎಂತದು?
ಚೋಟಿನೇ ಸೊಟ್ಟ ಇದೆ ಅದು.
ನಿಮ್ದೆಲ್ಲ ಸೊಟ್ಟನೆ. ದೋಟಿ ದೋಟಿ.
ಎಂತದ್ರ ಒಂದ್ ಗೋಣಿ ಚೀಲ ನೆಟ್ಟಿಗೆ ಹಿಡ್ಕೊಳಕ್ ಬರಲ್ಲನ್ರ?
ಗೋಲ್ಡ್ ಕಟ್ಟ.
ಇಲ್ಲಿ ಕಾಡಂದಿ ಮಲ್ಕೊಂಡಿತ್ತು ಅದು.
ನಮ್ ಗ್ಯಾಂಗಲ್ಲಿ ಒಂದು ಕಾಡಿಂದ ಐತೆ ಗೊತ್ತಾ? ನೀನೇ ಹೇಳ್ದಿಲ್ಲ.
ಹ್ಞೂ, ಶರತನ.
ಶರತನ ಯಾರು? ಯಾರಿಗೆ ಹಂದಿ ಅಂದೆ ನೀನು?
ನಿನಗೆ.
ನನಗಲ್ಲ, ಮುಂಚೆ ಸ್ಟಾರ್ಟಿಂಗಲ್ಲಿ ಯಾರಿಗ ಹಂದಿ ಅಂದೆ. ನಾ ಹೇಳ್ದಲ್ಲ ಹಂದಿ ಜೊತೆ ಒಂದು ಸೆಲ್ಫಿ ಅಂತ.
ಓ, ಚಂದ್ರಶೇಖರ್ ಅವರು.
ಚಂದ್ರಶೇಖರ್ ಅವರು.
ಕತ್ತಿದೇವ್ರೇ ಆ ಕಡೆ.
ಓಹ್, ಹರಸಾಹಸ.
ಈಚೆ ಕಡೆ ಹಿಡ್ಕೊಳ್ರ.
ಸಾಕು, ಕಾಯಲ್ಲ ಬೇಡ್ರಿ.
ಕಾಯಲ್ಲ ಬೇಡ.
ಕಾಯಲ್ಲ ಬೇಡ, ಕಾಯಲ್ಲ ಬೇಡ.
ನಾವು ಬಂದೆ.
ಕಾಯಲ್ಲ ಬೇಡ.
ಕಾಯ್ ಬೇಡ, ಇಷ್ಟು ಸಾಕು ತಗೊಳ್ರಿ. ಅದು ನೆಕ್ಸ್ಟ್ ಟೈಮ್ ತಗೊಂಡ್ರೆ ಆಯ್ತು. ಹಾಂ.
ಇದು ಮಿನಿಮಮ್ ಅಂತ ಹೇಳಿದ್ರೆ ಒಂದು 300 ರೂಪಾಯಿ ಹೋಗಲ್ಲ?
300 ರೂಪಾಯಿಗ?
ಇಲ್ಲ ಇಲ್ಲ, ಹೋಗಲ್ಲ.
ಹೋಗಲ್ಲ ಅಂತೆ 300 ರೂಪಾಯಿಗೆ?
ಕಡಿಮೆ.
ಮೇಲೆ ಮಾರಿ ಮೇಲೆ ಹಾಕಿ ಒಣಸ್ಕೊಂಡು ಇದೆಲ್ಲ ಇದಾವೆ.
ಇಲ್ಲೊಂದು ನಾಲ್ಕು ಅದಾವ, ಎಲ್ಲ ತಗೋಗ್ತಿತ್ತು.
ನಮ್ಮನೆ ಸ್ಲ್ಯಾಬ್ ಅಲ್ಲ, ಸ್ಲ್ಯಾಬ್ ಹೋಗಲ್ಲ ಅನ್ಸುತ್ತೆ.
ಏ ಚಂದು ತಲೆ ಸರಿ. ಹಾಂ.